ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಕತ್ತೇನೆ ನೋಡ್ರಿ. ಇವತ್ತು ಸಿಂಪಲ್ಲಾಗಿ ನಾನು ಲೈನಿಂಗ್ ಬ್ಲೌಸ್ನ ಇವತ್ತು stitching ಮಾಡ್ಲಕತ್ತೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಲಕತ್ತೇನೆ. ಹಾಗೆ tailaring ಬಗ್ಗೆ ಸಂಬಂಧ ಇರ್ತಕ್ಕಂಥ ಒಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ, ಮತ್ತು ಹಾಗೆ ಸ್ಟೆಪ್ ವೈಸ್ ಯಾವ ರೀತಿಯಾಗಿ ನಾನು ಬ್ಲೌಸ್ನ stitching ಮಾಡ್ತೀನಿ ಅನ್ನೋದನ್ನು ಇವತ್ತು ಈ ವಿಡಿಯೋದೊಳಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ, ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿ. ಹಾಗೆ tailaringಲ್ಲಿ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ, ಫ್ರೆಂಡ್ಸ್ಗಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಸೊ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ನಾನು ಪ್ರತಿಯೊಂದು ಬ್ಲೌಸ್ನ stitching ಮಾಡಬೇಕು ಅಂತಂದ್ರೆ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಡಿಸೈನ್ ಸ್ಲೀವ್ ಆಗಿರಲಿ, ಹಾಗೆ ಸಿಂಪಲ್ ಆಗಿರ್ತಕ್ಕಂಥ ಹಾಗೆ ನಾರ್ಮಲ್ ಸ್ಲೀವ್ ಆದರೂ ಕೂಡ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾಕಂತಂದರೆ ಸೊ ನಾನು ಸ್ಟಾರ್ಟಿಂಗಿಂದನೂ ಇದೇ ರೀತಿಯಾಗಿ ಬ್ಲೌಸ್ ಮೆಥಡ್ನ ನಾನು ಸ್ಟಾರ್ಟಿಂಗ stitching ಮಾಡ್ತಾ ಬಂದೇನೆ. ಈಗಲೂ ಕೂಡ ಅದೇ ರೀತಿಯಾಗಿ ಏನೋ ಒಂದು ರೀತಿ ಈಸಿ ಅನಿಸ್ತೈತಿ. ಹೀಗಾಗಿ ನಾನು ಮೊದಲಿಗೆ ಸ್ಲೀವ್ ರೆಡಿನ ಮಾಡ್ಕೊಳ್ತೀನಿ. ಹಾಗೆ ನೀವು ಕೂಡ ಯಾವುದಾದ್ರೂ ಈ ಬ್ಲೌಸ್ ಕಟ್ಟಿಂಗ ಮತ್ತು stitching ಆಗಿರಬಹುದು, ಮತ್ತು ಮಾರ್ಕಿಂಗ್ ಆಗಿರಬಹುದು, tailaringಲ್ಲಿ ಇಂಟ್ರೆಸ್ಟ್ ಐತಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ tailaring ಅನ್ನೋರು ಕೂಡ ಆರಾಮಾಗಿ ನೀವು ನನ್ಗೆ ಏನು ಸಾಧ್ಯ ಆಗುತ್ತಲ್ಲ ನಾನು ಅಷ್ಟು ನಾ ಯಾವ ರೀತಿ ಮೆಥಡ್ ಒಳಗೆ ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಲ್ಲ, ಹಾಗೆ ಡ್ರೆಸ್ಸಸ್ ಆಗಿರಬಹುದು, ಆ ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ ಮಾಡ್ಬೋದು. ಸೊ ಇವಾಗ ಕ್ರಾಸ್ ಬೆಲ್ಟ್ ಕೂಡ ರೆಡಿ ಆಯ್ತು ನೋಡಿರಿ. ಆ ಎರಡು ಕ್ರಾಸ್ ಬೆಲ್ಟ್ ಕೂಡ ನಾನು ಮೊದಲಿಗೆ ರೆಡಿ ಮಾಡ್ಕೊತೀನಿ. ಮೊದಲಿಗೆ ಸ್ಲೀವ್ನ ರೆಡಿ ಮಾಡಿಟ್ಟಾದ ನಂತರ ಇವಾಗ ಕ್ರಾಸ್ ಬೆಲ್ಟ್ನ ನಾನು ರೆಡಿ ಮಾಡ್ಲಕತ್ತೇನೆ. ಹಾಗೆ ನೋಡಿರಿ, ಇವಾಗ ಮಧ್ಯಾಹ್ನ ಟೈಮ್ದೊಳಗೆ 1 ಗಂಟೆ ಆಗೈತಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ಆ ಬ್ಲೌಸ್ನ ಸ್ಟಿಚ ಮಾಡ್ಲಕತ್ತೇನೆ. ಇವತ್ತು ಇಲ್ಲ ಅಂತಂದ್ರೂ ಇವತ್ತು 3 ಬ್ಲೌಸ್ನ ನಾನು stitching ಮಾಡಿಕೊಡ್ಬೇಕು. ಯಾಕಂತಂದ್ರೆ ನಾಳೆ ದಿನ ಅರ್ಜೆಂಟ್ ಒಳಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು. ಯಾವುದೇ ಡಿಸೈನ್ ಇಲ್ಲ, ಸಿಂಪಲ್ಲಾಗಿ ಸ್ಟೋನ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಸ್ಲಿಮ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಡು ಅಂತ ಹೇಳಿದ್ರು. ನಾನು ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ, ಒಂದು ಬ್ಲೌಸ್ಗೆ ನಾನು ಆ ಸ್ಟೋನ್ ಲೇಸ್ ಅಟ್ಯಾಚ್ ಮಾಡಬೇಕು ಅಂತಂದ್ರೂ 160 ರೂಪಾಯಿ ಚಾರ್ಜ್ನ ಮಾಡ್ತೀನಿ. ಯಾಕಂತಂದರೆ ಒಂದೊಂದು ಸರ್ತಿ ಸೂಜಿ ಕೂಡ ಕಟ್ಟಾಗೋ ಚಾನ್ಸಸ್ ಇರ್ತೈತಲ್ಲ, ಹೀಗಾಗಿ ನಾನು 160 ರೂಪಾಯಿನ ಚಾರ್ಜ್ ಮಾಡ್ತೀನಿ. ಒಂದೊಂದು ಕಡೆ ರೇಟ್ ಏನೈತಲ್ಲ ಜಾಸ್ತಿ ಐತಿ. ಸೊ ಹೀಗಾಗಿ ನಾನು ಇವಾಗ ಏನೈತಲ್ಲ ಈ ರೇಟ್ನ ನಾನು ಹಳ್ಳಿ ಒಳಗೆ stitching ಮಾಡ್ತಾ ಇರೋದ್ರಿಂದ ಈ ರೇಟ್ನ ನಾನು ತಗೊಳ್ತೀನಿ. ಇವತ್ತು ಯಾವುದೇ ಡಿಸೈನ್ ಇಲ್ಲ ಮತ್ತು ಡೋರಿ ಕೂಡ ಇಲ್ಲ, ಜಸ್ಟ್ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಲೇಸ್ನ ಅಟ್ಯಾಚ್ ಮಾಡೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಇವತ್ತು 3 ಬ್ಲೌಸ್ನ stitching ಮಾಡಿ ಹುಕ್ಸ್ ಅಟ್ಯಾಚ್ ಮಾಡಿ ನಾಳೆಗೆ ಮುಂಜಾನೆ ಟೈಮ್ ಒಳಗೆ ಕೊಡಿ ಅಂತ ಹೇಳಿದ್ದಾರೆ. ಇವಾಗ ನೋಡ್ತಾ ಇರ್ಬೋದು, ಕ್ರಾಸ್ ಬೆಲ್ಟ್ ರೆಡಿ ಆದ ನಂತರ ಎರಡು ಪಾರ್ಟ್ಸ್ ಕೂಡ ನಾನು ರೆಡಿ ಮಾಡ್ಲಾಕತ್ತೀನಿ. ಹಾಗೆ ಇನ್ನೊಂದು ವಿಡಿಯೋ ಒಳಗೆ ಕೂಡ ಯಾವ ರೀತಿಯಾಗಿ ಬ್ಲೌಸ್ ಟಕ್ಸ್ ಪಾಯಿಂಟ್ನ ಮಾರ್ಕಿಂಗ್ ಮಾಡೋದಂತ ಹೇಳಿ ನಾನು ತಿಳಿಸ್ಕೊಟ್ಟಿನಿ. ಹಾಗೆ ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಬೇಕಂತಂದರೆ ಚೆಕ್ ಮಾಡಿಕೊಂಡು ವಿಡಿಯೋನ ನೋಡ್ಬೋದು. ಹಾಗೆ ಇವಾಗ ಇವತ್ತಿನ ಅರ್ನಿಂಗ್ ಅಂತಂದ್ರೆ ಈ ಒಂದು 3 ಬ್ಲೌಸ್ನ ನಾನು ನಿನ್ನೆ ಸಂಜೆ ಟೈಮ್ ಒಳಗಂತೂ ಕಟಿಂಗ್ ಮಾಡಿಟ್ಟಿದ್ನಿ. 3 blouse stitching ಅಂತಂದ್ರೆ 160 ರೂಪಾಯಿದಂತೆ 3 ಬ್ಲೌಸಿಂದ ಎಷ್ಟಾಗ್ತೈತಿ ನೋಡಿರಿ ನೀವು. ಇವತ್ತಿನ ಅರ್ನಿಂಗ್ ಬಂದು 480. ಮತ್ತು ಇವೇ ಸೀರೆ ಪೀಕೋ ಅಷ್ಟು ಹಾಕೋದವ. ಹೀಗಾಗಿ ಎಲ್ಲ ಕೂಡಿ ನಾನು 500 ರೂಪಾಯಿ ಚಾರ್ಜ್ ಮಾಡೇನಿ. ಮೇಲ್ಗಡೆ ಒಂದು 10-20 ರೂಪಾಯಿ ಆದರೂ ಕೂಡ ನಾನು ಅಷ್ಟೊಂದು ಬೇಡಂತಂದ್ರೆ ಬಿಟ್ಬಿಟ್ಟಿರ್ತಾನೆ, ಅಷ್ಟೊಂದು ನಾನು ಕೊಡಬೇಕಂತ ಹೇಳಿ ನನಗಿಲ್ಲ. ಯಾಕಂದ್ರೆ ರೆಗ್ಯುಲರ್ ಕಸ್ಟಮರ್ದು ಇದ್ದರು ಅಂತಂದ್ರೆ ಒಂದು 10 ರೂಪಾಯಿ 5 ರೂಪಾಯಿ ರೀತಿಯಾಗಿ ಬಿಟ್ಟು ಬಿಡ್ಲಾಕ ನಡಿತೈತಿ. ಹಾಗೆ ಎಲ್ಲರೂ ಕೂಡ ನಮ್ಮದು tailaring ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತಾರೆ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋ ನೋಡ್ಲಾಕತ್ರಿ ಅಂತಂದ್ರೆ ನಮ್ಮ ಚಾನಲ್ಗೂ ಕೂಡ ಭಾಳ ಸಪೋರ್ಟ್ ಆಕತಿ. ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ನಮ್ಮ ಚಾನಲ್ ತಕ್ಕ ಮಟ್ಟಿಗೆ ಗ್ರೋ ಆಗ್ಲತ್ತತಿ. ಇನ್ನೂ ಗ್ರೋ ಆಗಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗೆ ಇವಾಗ ಟೆಕ್ಸ್ ಪಾಯಿಂಟ್ ಹಿಡಿಯೋದು ಕಂಪ್ಲೀಟ್ ಆದ ನಂತರ ನಾನು ಕ್ರಾಸ್ ಬೆಲ್ಟ್ನ ನಾನು ಅಟ್ಯಾಚ ಮಾಡ್ಲಾಕತ್ತೀನಿ. ಇವಾಗ ಆಲ್ರೆಡಿ ಒಂದು ವಿಡಿಯೋ ಒಳಗೆ ಯಾವ ರೀತಿಯಾಗಿ ನೀವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು, ಟಕ್ಸ್ ಪಾಯಿಂಟ್ನ ಹಿಡಿಯೋದು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇವಾಗ ಎರಡು ಸೈಡ್ ಕೂಡ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳ್ತೀನಿ. ದುಡಿಮೆ ಮಾಡ್ಲಾಕ ಹಳ್ಳಿ ಆದ್ರೇನು ಸಿಟಿ ಆದ್ರೇನು ಯಾವುದೇ ಒಂದು ನಾವು ದುಡಿತೀವಿ ಅಂತಂದ್ರೆ ದುಡ್ಡು ನಮ್ಮ ಸ್ವಂತ ದುಡಿಮೆಯಿಂದ ನಾವು ದುಡ್ಕೊಂಡು ತಿಂತೀವಿ ಅಂತಂದ್ರೆ ಯಾರ್ದು ಅಂಜಿಕೆ ಏನೂ ಇಲ್ಲ ನೋಡಿರಿ. ಯಾಕಂತಂದ್ರೆ ನಾವು ಒಂದು ಯಾವುದೇ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಆಗಿರ್ಬೋದು ನಾವು ಮಾಡ್ಕೊಂಡ್ವಿ ಅಂತಂದ್ರೆ ಇವಾಗ ಹಳ್ಳಿಯಾಗಿರ್ಬೋದು, ಹಳ್ಳಿ ಒಳಗೆ ಅಂತಂದ್ರೆ ಜಾಸ್ತಿ ಏನಂತಂದ್ರೆ ಯಾವುದೇ ಒಂದು ಈ ರೀತಿಯಾಗಿ ವಿಡಿಯೋಸ್ ಆಗಿರ್ಬೋದು, ಯೂಟ್ಯೂಬ್ ವಿಡಿಯೋ ಆಗಿರ್ಬೋದು, tailaring ಆಗಿರ್ಬೋದು, ಹಲವಾರು ಹಲವಾರು ಜನ ಮಾತಾಡ್ತಾರೆ. ಬಟ್ ನಮ್ಗೆ ಮುಂದೊಂದು ದಿನ ಹೆಲ್ಪ್ ಆಗೇ ಆಕೈತಿ. ಯಾಕಂತಂದ್ರೆ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳ್ತೀನಿ, ಕಲ್ತಿರ್ತಕ್ಕಂಥ ವಿದ್ಯೆ ಏನೈತಲ್ಲ ಯಾವತ್ತಿಗೂ ಯಾವತ್ತಿಗೂ ನಮ್ಗೆ ಲಾಸ್ ಅನ್ನೋದು ಆಗಂಗಿಲ್ಲ. ಅಂದ್ರೆ ಅದು ವಿದ್ಯೆ ಏನೈತೆ ಅಲ್ಲ, ಏನಾದರೂ ನಾವು ದುಡ್ಡು ಕೊಟ್ಟು ಕೊಂಡ್ಕೊಬೋದು. ಆದರೆ ವಿದ್ಯೆ ಅಂತಕ್ಕಂಥದ್ದು ಬಡತನ ಮತ್ತು ಶ್ರೀಮಂತಿಕೆ ಅನ್ನೋದು ತಾರತಮ್ಯನ ಮಾಡೋಂಗಿಲ್ಲ. ಯಾಕಂತಂದ್ರೆ ಯಾರು ಇಷ್ಟಪಟ್ಟು ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ನಾವು ಪಡ್ಕೊಳ್ತೀವಿ ಯಾವುದೇ ಒಂದು ವಿದ್ಯೆ ಆಗಿರಬಹುದು, ಇವಾಗ ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ಮತ್ತು tailaring ಆಗಿರಬಹುದು, ಹಲವಾರು ಜನ ಕುಕ್ಕಿಂಗಲ್ಲಿ ಕೂಡ ಎಷ್ಟೋ ಜನ ಬಿಸ್ನೆಸ್ ಮಾಡ್ತಿರ್ತಾರೆ. ಯಾವುದೇ ಒಂದು ರೀತಿ ಪರಿಶ್ರಮ ಪಟ್ಟಾಗ ನಮಗೆ ಮುಂದೊಂದು ದಿನ ಪ್ರತಿಫಲ ಅನ್ನೋದು ಸಿಗ್ತೈತಿ. ಹೀಗಾಗಿ ಇವಾಗ ಎಷ್ಟೇ ಕಷ್ಟ ಆದರೂ ಕೂಡ ನಾನು tailaring ಜೊತೆಗೆ ಮನೆ ಕೆಲಸದ ಜೊತೆಗೆ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡ್ತಾನೆ ಹೊಂಟಿದ್ದೀನಿ ಅಂತಂದ್ರೆ ಮುಂದೊಂದು ದಿನ ಇದರಿಂದ ನನಗೆ ಆಗಿರ್ಬೋದು, ಫ್ಯಾಮ್ಲಿಗೆ ಆಗಿರ್ಬೋದು ಹೆಲ್ಪ್ ಆಗ್ತತಿ ಅನ್ನೋ ಭರವಸೆಯಿಂದ ನಾನು ಡೈಲಿ ವಿಡಿಯೋಸ್ನ ಹಾಕ್ತೀನಿ. ಇವಾಗ ಯೂಟ್ಯೂಬ್ ಮಾಡಿರೋರ್ಗಂತೂ ಗೊತ್ತೇ ಇರ್ತೈತಿ, ಹೀಗಾಗಿ ಯೂಟ್ಯೂಬ್ ಮಾಡೋದು ಎಷ್ಟು ಕಷ್ಟ ಅಂತ ಹೇಳಿ ಗೊತ್ತೇ ಇರ್ತೈತಿ. ಹೀಗಾಗಿ ನಾನು ಮನೆ ಕೆಲಸ, ಮಕ್ಕಳು ನೋಡಿಕೊಂಡು stitching ಮಾಡಿ ಅದ್ರ ಜೊತೆಗೆ ಯೂಟ್ಯೂಬ್ ಮಾಡ್ಕೊಂಡು ಹೋಗೋದು ಅಷ್ಟೊಂದು ಸಾಮಾನ್ಯದ ಕೆಲಸ ಅಂತ ನಾನು ಹೇಳ್ತೀನಿ, ಸಾಮಾನ್ಯ ಕೆಲಸನೇ ಅಲ್ಲ ಅಂತ ಹೇಳ್ತೀನಿ. ಯಾಕಂತಂದ್ರೆ ಒಂದು ವಿಡಿಯೋನ ಬಿಡಬೇಕಂತಂದ್ರೆ ಅದನ್ನ ಎಷ್ಟು ರೆಡಿ ಮಾಡಬೇಕು, ನಮ್ಗೆ ಎಷ್ಟು ಟೈಮಿಂಗ್ ಕೊಡಬೇಕು ಅನ್ನೋದು ಆ ಯೂಟ್ಯೂಬ್ ಯಾರೆಲ್ಲ ಮಾಡ್ತಿರಲ್ಲ ಅವ್ರು ಖಂಡಿತವಾಗ್ಲೂ ಗೊತ್ತಿರ್ತೈತಿ. ಪ್ರತಿಯೊಂದು ವಿಡಿಯೋನ ನಾವು ಮಾಡಿದ ನಂತರ ಎಡಿಟಿಂಗ್ ಮಾಡಿ, ಹಾಗೆ ಮಕ್ಕಳು ಎಲ್ಲ stitching ಮಾಡುವಾಗ ಡೈರೆಕ್ಟಾಗಿ ಮಾತಾಡ್ಲಿಕ್ಕಾಗಂಗಿಲ್ಲ, ಸ್ವಲ್ಪ ಡಿಸ್ಟರ್ಬ್ ಇರ್ತೈತಿ. ಹೀಗಾಗಿ ನಂತರ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ತಮ್ನೇಲ್ಸ್ ರೆಡಿ ಮಾಡಿ ಈ ರೀತಿಯಾಗಿ ಹಲವಾರು ಪ್ರೊಸೀಜರ್ನ ಮಾಡಬೇಕಾಗ್ತೈತಿ. ಮತ್ತು ಕಸ್ಟಮರ್ಸ್ ಯಾವ ಟೈಮಿಂಗ್ ಹೇಳಿರ್ತಾರೆ ಅವ್ರಿಗೆ ಕೂಡ ಬ್ಲೌಸ್ನ ನಾವು ರೆಡಿ ಮಾಡಿ ಕೊಡಬೇಕಾಕತಿ. ಹೀಗಾಗಿ ಎಲ್ಲ ಕೂಡ ಮ್ಯಾನೇಜ್ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀವಿ ಅಂತಂದ್ರೆ ಮುಂದೊಂದು ದಿನ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ನಾನು ಇವಾಗ stitching ನ ನಾನು ಆಲ್ರೆಡಿ ಕಸ್ಟಮರ್ಸ್ನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಅದನ್ನ ವಿಡಿಯೋಸ್ ಮಾಡಿಬಿಟ್ಟು ಶೇರ್ ಮಾಡ್ತಾ ಹೊಂಟೀನಿ. ಇದು ನಮ್ಗೆ ಅರ್ನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಇದರಿಂದ ನೀವು ಸ್ಟಾರ್ಟಿಂಗ್ ನಾವು ಇವಾಗ stitching ಮಾಡ್ತೀವಿ, ಮನೆಯಲ್ಲಿ stitching ಮಾಡ್ತೀವಿ, ಒಂದು ಬ್ಲೌಸ್ ಕರೆಕ್ಟಾಗಿ ಬರುತ್ತೆ, ಮತ್ತು ಅದೇ ಮತ್ತು ಮೆಜರ್ಮೆಂಟ್ ಬ್ಲೌಸ್ನ ಮತ್ತೊಂದು ಸರ್ತಿ ಹೊಲಿಲಿಕ್ಕೆ ಹೋದ್ರೂ ಒಂದೊಂದು ಸರ್ತಿ ಕೆಟ್ಟೋಗುತ್ತೆ ಅಂತ ಅಂತಿರ್ತಾರೆ. ಇದ್ರೊಳಗೆ ಮೇನ್ ನೀವು ಕರೆಕ್ಟಾಗಿ ಅಳತೆ ತೊಗೊಂಡು ಕಟಿಂಗ್ ಮಾಡ್ಲಿಕ್ಕೆ ಬರ್ತಾಯಿಲ್ಲ ಅಂತ ಅರ್ಥ. ಯಾಕಂತಂದರೆ ಇವಾಗ ಒಂದು ಬಿಲ್ಡಿಂಗ್ ನೀವು ಸರಿಯಾಗಿ ಇರ್ಬೇಕಂತಂದ್ರೆ ಅದಕ್ಕೆ ಎಷ್ಟು ಮೇನ್ ನೀವು ತಳಪಾಯನ ಹಾಕ್ತಿರಲ್ಲ, ಸೊ ಅಷ್ಟು ಅದು ಬೇಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ನೀವು ಬೇಸಿಕ್ ನಾಲೆಜನ್ನ ನೀವು ಕರೆಕ್ಟಾಗಿ ತಿಳ್ಕೊಂಡಿರಬೇಕು. ಹೀಗಾಗಿ ನೀವು ಕರೆಕ್ಟಾಗಿ ಮೊದಲಿಗೆ ಸ್ಟಾರ್ಟಿಂಗಿಂದ ಒಂದು ಸ್ವಲ್ಪ ಜಾಸ್ತಿ ಟೈಮಿಂಗ್ನ ಕೊಟ್ಟು ಎಲ್ಲ ರೀತಿಯ ನೀವು stitching ನ ಕಲ್ತ್ಕೊಂಡು ನಂತರ ಕಸ್ಟಮರ್ಸ್ ನಿಮ್ಮ ಬ್ಲೌಸ್ನ stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಿಮ್ಗೆ ವ್ಯತ್ಯಾಸ ನಿಮ್ಗೆ ಗೊತ್ತಾಗ್ತೈತಿ. ಎಲ್ಲೇ ದೂರ ಇದ್ರೂ ನೀವು ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತಿತ್ತು ಅಂದ್ರೆ ನಿಮ್ಮ ಹತ್ರ ಬಂದು stitching ಮಾಡಿಸ್ಕೊಂಡು ಹೋಗ್ತಾರೆ. ಇವಾಗ ನನ್ನ ಹತ್ರ ಕೂಡ ಎಷ್ಟೊಂದು ಜನ 4-5 ಕಿಲೋಮೀಟ್ರ್ ದೂರದಿಂದ ಬಂದು ಕೂಡ stitching ಮಾಡಿಸ್ಕೊಂಡು ಹೋಗ್ತಾರೆ ಅಂತಂದರೆ ಸೊ ನಾವು ಕರೆಕ್ಟಾಗಿ ಇವಾಗ ಕಲಿತಾ ಇದ್ದೀವಿ ಅಂಥೇಳಿ ಅರ್ಥ. ಯಾಕಂತಂದ್ರೆ ನಾನಿನ್ನೂ ಬರ್ತಕ್ಕಂಥ ಹೊಸ ಹೊಸ ಡಿಸೈನ್ ಕೂಡ ಹಾಗೆ ಕಲಿತಾ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾವುದಾದ್ರೂ ಒಂದು ಹೊಸ ಡಿಸೈನ್ ನಾನು ಬ್ಲೌಸ್ನ ಸ್ಟಿಚ್ ಮಾಡೀನಿ ಅಂತಂದ್ರೆ ಅದು ಫಿಟ್ಟಿಂಗ್ ಕರೆಕ್ಟಾಗಿ ಬಂತು ಅಂತಂದರೆ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡಿರ್ತೀನಿ.
ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತೀರಿ. ಹಾಗೆ ನಿನ್ನೆ ಒಂದು ಕಮೆಂಟ್ ಒಳಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಿಮ್ಮ ವಿಡಿಯೋಸ್ನ ನೋಡಿ ನಾನು ಆದಷ್ಟು ಬ್ಲೌಸ್ನ ಕೂಡ ಕಲಿತಾ ಇದ್ದೀನಿ, ಅದ್ರ ಜೊತೆಗೆ ಡಿಸೈನ್ ಮಾಡಲಿಕ್ಕೆ ಕೂಡ ಕಲಿತಾ ಇದ್ದೀನಿ ಅಂತ ಹೇಳಿದರು. ತುಂಬಾ ನನಗೆ ಖುಷಿ ಆಯ್ತು ನೋಡಿರಿ. ಯಾಕಂತಂದರೆ ನಮ್ಮ ವಿಡಿಯೋದಿಂದ ಇನ್ನೊಬ್ರು ನೋಡಿ ಕಲಿತಾ ಇದ್ದಾರೆ ಅಂತಂದ್ರೆ, ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗ್ತಿದೆ ಅಂತಂದ್ರೆ ಅದ್ರ ಖುಷಿನ ಬೇರೆ ನೋಡಿರಿ. ಯಾಕಂತಂದ್ರೆ ಇವಾಗ ಎಲ್ಲೋ ದೂರದಲ್ಲಿದ್ದವರು ಕೂಡ ನಾವು ಬ್ಲೌಸ್ ಕಟ್ಟಿಂಗ್ ಮಾಡೋ ಮೆಥಡ್ನ ನೋಡಿ ಇಷ್ಟಪಟ್ಟು ಕಲಿತಾ ಇದ್ದೀವಿ ಅಂತಂದ್ರೆ ಇನ್ನಷ್ಟು ವಿಡಿಯೋಗಳು ಕೂಡ ಹಾಕಲಿಕ್ಕೆ ಇನ್ಸ್ಪೈರ್ ಅಂತ ಹೇಳ್ಬೋದು. ಹೀಗಾಗಿ ನಾನು ಆದಷ್ಟು ಸಾಧ್ಯವಾದಷ್ಟು tailaring ಬೇಕಾಗಿರ್ತಕ್ಕಂಥ ಬೇಸಿಕ್ ನಾಲೆಜ್ನ ಆದಷ್ಟು ಶೇರ್ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಗೆ ಅದ್ರ ಜೊತೆಗೆ ಏನಾದರೂ ನ್ಯೂ ಬ್ಲೌಸ್ನ ನಾನು ಡಿಸೈನ್ stitching ಮಾಡಿದ ನಂತರ ಅದನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಅದ್ರ ಜೊತೆಗೆ ನಾನು ಬೇಸಿಕಲಿ ಏನೆಲ್ಲ ಬೇಕಲ್ಲ stitching ಮಾಡಲಿಕ್ಕೆ ಅಂಥೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಎಲ್ಲರೂ ಕೂಡ ಇಷ್ಟಪಟ್ಟಿರಿ. ಈ ಪೈಪಿಂಗ್ ನೋಡ್ತಾ ಇರ್ಬೋದು, ಸೇಮ್ ಥ್ರೆಡ್ ಪೈಪಿಂಗ್ ರೀತಿಯೇ ಬಂದೈತಿ. ಸೊ ಈ ರೀತಿಯಾಗಿ ಗೋಲ್ಡ್ ಬಟ್ಟೆನ ತೊಗೊಂಡು ಬಂದು ನೀವು ಸ್ಯಾರಿ ಕಲರ್ಗೆ, ಇವಾಗ ವೈಟ್ ಕಲರ್ ಕಾಣಿಸ್ತಿದೆ, ಬಟ್ ಇದು ಗೋಲ್ಡನ್ ಕಲರ್ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಆಲ್ರೆಡಿ ಈ ರೀತಿಯಾಗಿ ಒಂದು ಎರಡು ಬ್ಲೌಸ್ನ stitching ಮಾಡಿಕೊಟ್ಟಿದ್ನಿ. ಅವರು ಇಷ್ಟಪಟ್ಟು ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಡಿ ಅಂಥೇಳಿ ಬ್ಲೌಸ್ ಕೂಡ ಕೊಟ್ಟಿದ್ದರು. ಅದ್ರ ಜೊತೆಗೆ ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಮಕ್ಕಳ ಆಟ ಆಡ್ಲಾಕತ್ತಿದ್ರು, ಅವ್ರನ್ನೂ ಕೂಡ ನೋಡ್ಕೊತ ಹಾಗೆ ಇವಾಗ ಬ್ಲೌಸ್ನ stitching ಮಾಡ್ಲಾಕತ್ತೇನೆ. ನೀವು ಆರಾಮಾಗಿ ಮನೆಯಲ್ಲಿ ಕೂಡ tailaringನ ಸ್ಟಾರ್ಟ್ ಮಾಡ್ಬೋದು. ಇವಾಗ tailaringನ ಮಾಡ್ತಾಯಿದ್ವಿ ಅಂತಂದರೆ ಶಾಪ್ ಮಾಡಿನೇ ನಾವು ಮಾಡಬೇಕು ಅನ್ನೋದೇನಿಲ್ಲ, ಮನೆಯಲ್ಲಿ ಇದ್ಕೊಂಡು ನೀವು stitching ಮಾಡಿ ಆರಾಮಾಗಿ ಮನೆ ಕೆಲಸದ ಜೊತೆಗೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಇವಾಗ ಶಾಪ್ ಮಾಡಿದರೆ ಏನಾಗ್ತೈತಿ, ಕೆಲಸ ಮನೆ ಕೆಲಸನ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಸೆಪ್ರೇಟಾಗಿ ನಾವು ಟೈಮ್ ಕೊಡಬೇಕಾಗ್ತೈತಿ. ಹೀಗಾಗಿ ಮನೆಯಲ್ಲೇ ಇದ್ವಿ ಅಂತಂದ್ರೆ ಅದರೊಳಗೆ ಚಿಕ್ಕ ಮಕ್ಕಳು ಗೃಹಿಣಿಯರು ಇದ್ದರು ಅಂತಂದ್ರೆ ಮನೆಯಲ್ಲಿ ಏನೈತೆ ಆಕೈತೆಲ್ಲ ಮಕ್ಕಳನ್ನ ನೋಡಿಕೊಂಡು ಹಾಗೆ ಏನೋ ಒಲೆ ಮೇಲೆ ಒಂದಿಟ್ಟು ಅನ್ನಕ್ಕಿಟ್ಟು ಇವಾಗ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡ್ಬೋದು. ನಾನು ಆಲ್ರೆಡಿ ನಿಮ್ಗೆ ಲಾಗ್ ವಿಡಿಯೋ ಒಳಗೆ ತೋರಿಸಿದ್ದೀನಿ. ಇವಾಗ ಒಲೆ ಮೇಲೆ ಅನ್ನ ಆಗುವಷ್ಟರಲ್ಲಿ ಒಂದು ಬ್ಲೌಸ್ನ ನಾವು ಕಟ್ಟಿಂಗ್ ಮಾಡ್ಬೋದು. ಹಾಗೆ ಪಲ್ಯನ ನಾವು ಯಾವುದಾದ್ರೂ ಪಲ್ಯ ಕುದಿಲಿಕ್ಕಿಟ್ವಿ ಅಂತಂದ್ರೆ ಆ ಕುದಿಯೋಷ್ಟರಲ್ಲಿ ಯಾವುದಾದ್ರೂ ಹುಕ್ಸು ಅಥವಾ ಕೈ ಹೊಲಿಗೆನೋ ನಾವು ಹಾಕ್ಬೋದು. ಈ ರೀತಿಯಾಗಿ ಎಷ್ಟೊಂದು ಹೆಲ್ಪ್ ಆಗ್ತಿರ್ತೈತಿ ಹಳ್ಳಿ ಒಳಗೆ ನಾನು ಹೇಳ್ತಾ ಇರೋದು. ಎಷ್ಟೋ ಹೆಲ್ಪ್ ಆಗ್ತೈತಿ. ಇವಾಗಲೂ ಕೂಡ ನಾನು ಅದೇ ರೀತಿಯಾಗಿ ಮಾಡೋದು. ಯಾಕಂತಂದ್ರೆ ಶಾಪ್ ಮಾಡಿದ್ರೇ ನಾವು tailaringನ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು. ಮನೇಲಿ ಮಾಡಿದ್ರೆ ಅರ್ನಿಂಗ್ ಮಾಡ್ಲಿಕ್ಕಾಗಂಗಿಲ್ಲ, ಹಾಗೇನೂ ಇಲ್ಲ, ಮನೆಯಲ್ಲಿ ಮಾಡ್ಬೋದು. ಏನೈತಲ್ಲ ಒಂದಿಷ್ಟು ಕಸ್ಟಮರ್ಸು ಮನೇಲಿ stitching ಮಾಡ್ಲಾಕತ್ರ ಅಂತಂದ್ರೆ ಸ್ವಲ್ಪ ಅಮೌಂಟ್ ಕೊಡ್ಲಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೀವು ಕರೆಕ್ಟಾಗಿ, ನಾನು ಪ್ರತಿಯೊಂದು ವಿಡಿಯೋ ಹೇಳ್ತೀನಿ, ಲಾಸ್ ಮಾಡಿಕೊಂಡು tailaring ಜರ್ನಿ tailaring ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಯಾಕಂತಂದರೆ ಇವಾಗ ಪರ್ಫೆಕ್ಟಾಗಿ ನಾವು stitching ಮಾಡ್ತಾಯಿದ್ದೀವಿ ಅಂತಂದ್ರೆ ಅದಕ್ಕೋಸ್ಕರ ಟೈಮ್ ಕೊಟ್ಟಿರ್ತೀವಿ, ಮತ್ತು ಅದಕ್ಕೆ ಬೇಕಾಗಿರ್ತಂಥ ಮಟೀರಿಯಲ್ಸ್ ಇವಾಗ ಯಾವುದೂ ಕೂಡ ನಿಮ್ಗೆ ಬೆಲೆ ಕಡಿಮೆ ಇಲ್ಲ, ಎಲ್ಲನೂ ಜಾಸ್ತಿನೇ ಐತಿ. ಹೀಗಾಗಿ ನಾವು ಟೈಮ್ ಎಷ್ಟಾಗಿರುತ್ತಲ್ಲ stitching ಮಾಡಲಿಕ್ಕೆ, ಅದ್ರ ಡಿಪೆಂಡ್ ಮೇಲೆ ನಾವು ಚಾರ್ಜಸ್ನ ಮಾಡಿಕೊಡ್ಬೇಕು. ಕರೆಕ್ಟಾಗಿ ಬ್ಲೌಸ್ ಫಿಟ್ಟಿಂಗ್ ಬರ್ತಿತ್ತು ಅಂತಂದ್ರೆ ಮನೆ ಆದ್ರೇನು ಶಾಪಿಂಗ್ ಆದ್ರೇನು ಬ್ಲೌಸ್ಗೆ ಎಷ್ಟು ರೇಟ್ ಹೇಳ್ತೀವಲ್ಲ ಅಷ್ಟು ಕೊಟ್ಟು stitching ಮಾಡಿಸ್ಕೊಂಡು ಹೋಗ್ತಾರೆ. ಹೀಗಾಗಿ ನೀವು ಮೊದಲಿಗೆ ಕರೆಕ್ಟಾಗಿ ಬೇಸಿಕ್ ನಾಲೆಜ್ನ ನೀವು ಕಲಿತಾ ಪರ್ಫೆಕ್ಟ್ ಆದ ನಂತರ stitching ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತಿರೋದು. ಯಾಕಂತಂದರೆ ನನ್ನ tailaring ಜರ್ನಿನ ಯಾವ ರೀತಿಯಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋಗಳ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಎಲ್ಲರೂ ಕೂಡ ಇವಾಗ ಹೇಳ್ತಾರೆ, ನೀವು ಏನೂ ಆಗಲಿ ಒಂದು ಮಂತ್ ಆದ್ರೂ ನೀವು tailaring ಕ್ಲಾಸಿಗೆ ಹೋಗಿರಿ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಎಲ್ಲಿ ಕೂಡ ನಾನು ಚಿಕ್ಕ ಮಕ್ಳು ಇರೋದ್ರಿಂದ ಎಲ್ಲಿ ಕೂಡ tailaring ಕಲೀಲಾಕ ಹೋಗ್ಲಾಕ ಆಗಿಲ್ಲ. ಹೀಗಾಗಿ ನಾನು ಮನೆಯಲ್ಲೇ ಮೊದಲಿಗೆ ಪೀಕೋ ಫಾಲ್ಸ್ ಮುಖಾಂತರ ನಾನು tailaring ಜರ್ನಿನ ಸ್ಟಾರ್ಟ್ ಮಾಡಿ, ಯಾವುದೇ ಕೂಡ tailaring ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಮೊದಲಿಗೆ ಪೀಕೋ ಫಾಲ್ ಮಾಡಬೇಕಂತ ಹೇಳಿ ಸ್ಟಾರ್ಟಿಂಗ್ ಮಾಡಿ, ಏನು ಕಸ್ಟಮರ್ಸ್ ಏನಿದಾರಲ್ಲ, ನೀವೇ blouse stitching ಮಾಡಿಕೊಟ್ರೆ ನೀವು ಪೀಕೋ ಫಾಲ್ ಮಾಡಿ ಕೊಟ್ಟಿರ್ತೀರಲ್ಲ, ಅದೇ ಸಾರಿ ಒಂದು ಬ್ಲೌಸ್ನ ನೀವೇ ಸ್ಟಿಚ್ ಮಾಡಿಕೊಡ್ಬೋದಲ್ಲ ಅನ್ಲಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ನಾನು ಮನೆಯಲ್ಲಿಯೇ ಇದ್ಕೊಂಡು ಸ್ವಲ್ಪ ದಿನ ಯೂಟ್ಯೂಬ್ ವಿಡಿಯೋಸ್ನ ನೋಡಿಕೊಂಡು ಇದೇ ರೀತಿಯಾಗಿ ನಾನು ಬೇಸಿಕ್ ಮೊದಲಿಗೆ ನಮ್ಮ ಬ್ಲೌಸ್ ಆಗಿರ್ಬೋದು, ಮನೆ ಕಸ್ಟಮರ್ಸ್ ಬ್ಲೌಸ್ ಆಗಿರ್ಬೋದು, ಈ ರೀತಿಯಾಗಿ stitching ಮಾಡ್ತಾ ಮಾಡ್ತಾ ನಾನು ಬ್ಲೌಸ್ನ ಕಲ್ತಿರೋದು. ಹಾಗೆ ಮತ್ತು ಕಟೋರಿ ಬ್ಲೌಸ್ ಆಗಿರ್ಬೋದು, ಡಿಸೈನ್ ಆಗಿರಬಹುದು, ನಾನು ಕಲೀಲಾಕ ಸ್ಟಾರ್ಟ್ ಮಾಡೀನಿ. ಹೀಗಾಗಿ ಯಾವುದೇ ರೀತಿಯಾಗಿ ನಾನು tailaring ಕ್ಲಾಸಿಗೆ ಹೋಗಿಲ್ಲ. ಹೀಗಾಗಿ ಪ್ರತಿಯೊಂದು ವಿಡಿಯೋ ಒಳಗೆ ಏನೈತಲ್ಲ, ನಾನು ಯಾವುದು ಸಿಂಪಲ್ ಮೆಥಡ್ ಒಳಗೆ ನಾನು ಬ್ಲೌಸ್ ಕಟಿಂಗ್ ಮಾಡ್ತೀನಿ, ಹಾಗೆ ಯಾವ ರೀತಿಯಾಗಿ ಇಂಪ್ರೂವ್ ಮಾಡಿಕೊಂಡು ಸಣ್ಣ ಪುಟ್ಟ ಸ್ಲೀವಲ್ಲಿ ರಿಂಕಲ್ಸ್ ಬರದೇ ರೀತಿಯಾಗಿ, ಶೋಲ್ಡರ್ ಡ್ರಾಪ್ ಆಗದೇ ರೀತಿಯಾಗಿ ಯಾವ ರೀತಿಯಾಗಿ ಬ್ಲೌಸ್ನ ಕಟ್ಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟೀನಿ. ಪ್ರಾಕ್ಟಿಕಲ್ಲಾಗಿ ನಾನು ಬ್ಲೌಸ್ನ ಕಟ್ಟಿಂಗ್ ಮಾಡಿ, ಅಂದರೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ನೋರು ಬ್ಲೌಸ್ನ ಒಂದಿಟ್ಟು ಚೇಂಜಸ್ನ ಮಾಡಿ stitching ಮಾಡಿಕೊಟ್ಟೇನಿ. ಇವಾಗ ಯಾವುದೇ ರೀತಿಯಾಗಿ ಶೋಲ್ಡರ್ ಡ್ರಾಪ್ ಅನ್ನೋ ಒಂದು ಪ್ರಾಬ್ಲಮ್ಮ ಬರ್ತಾನೆ ಇಲ್ಲ. ಹೀಗಾಗಿ ಹಲವಾರು ಸಣ್ಣ ಪುಟ್ಟ tailaring ಒಳಗೆ ಟಿಪ್ಸ್ ಇದ್ವು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹೀಗೆ ಈ ವಿಡಿಯೋ ಮಾಡೋ ಉದ್ದೇಶ ಅಂತಂದ್ರೆ, ನೀವು ಮನೆಯಲ್ಲಿ ಇದ್ಕೊಂಡು ನೀವು ಮನೆ ಕೆಲಸದ ಜೊತೆಗೆ ಸ್ವಲ್ಪ ಟೈಮಿಂಗ್ ಕೊಟ್ಟು ಮನೆಯಲ್ಲಿ tailaring ಜರ್ನಿನ ಸ್ಟಾರ್ಟ್ ಮಾಡಬಹುದು ಅಂತ ಹೇಳೋ ಉದ್ದೇಶ ಇಷ್ಟೇ. ನೀವು ಆರಾಮಾಗಿ ಮನೆಯಲ್ಲಿನ tailaring ಮಾಡಿಕೊಂಡು stitching ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಬೇಕಿದ್ದರೆ ನೀವು ಶಾಪ್ ಕೂಡ ಮಾಡ್ಬೋದು. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಗೃಹಿಣಿಯರಿದ್ದರು ಅಂತಂದ್ರೆ ಇದು ಬೆಸ್ಟ್ ಅಂತ ಹೇಳ್ಬೋದು. ನೀವು ಆರಾಮಾಗಿ ನೀವು ಪರ್ಫೆಕ್ಟಾಗಿ ಎಲ್ಲ stitching ಮಾಡ್ತೀನಿ ಅಂತಂದ್ರೆ ನೀವು tailaring ಜರ್ನಿನ ಸ್ಟಾರ್ಟ್ ಮಾಡಬಹುದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ, ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಕೂಡ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching.